Hello guys, welcome back to my channel. Previous ವ್ಲಾಗಲ್ಲೆಲ್ಲ ನನ್ನ ಫ್ರೆಂಡ್ಸ್ಗಳ ಬಗ್ಗೆ ಹೇಳಿದ್ದೆ, ಎಜುಕೇಷನ್ ಬಗ್ಗೆ ಹೇಳಿದ್ದೆ, ನನಗೆ ಎಷ್ಟು ವರ್ಸ್ಟ್ ಫ್ರೆಂಡ್ಗಳು ಸಿಕ್ಕಿದ್ರು ಅಂತಲೂ ಹೇಳಿದೆ. ಇವಾಗ ನಾನು ನನ್ನ ಲವ್ ಸ್ಟೋರಿ ಬಗ್ಗೆ ಹೇಳ್ತಾ ಇದ್ದೀನಿ. ಲವ್ ಸ್ಟೋರಿ ಜೊತೆಗೆ ಅದಾದಮೇಲೆ ನನಗೆ ಎಷ್ಟು ಬೆಸ್ಟ್ ಫ್ರೆಂಡ್ಸ್ಗಳು ಸಿಕ್ಕಿದ್ರು ಅಂತ ಹೇಳ್ತೀನಿ. ದೇವರು ಪರೀಕ್ಷೆ ಮಾಡ್ತಾನಂತೆ, ಕೆಲವೊಂದು ಫಸ್ಟ್ ಟೈಮ್ ಕೆಟ್ಟದ್ದು ಕೊಡ್ತಾನೆ, ಆಮೇಲೆ ಒಳ್ಳೇದು ಕೊಡ್ತಾನೆ, ಒಳ್ಳೇದನ್ನೂ ಮಾಡ್ತಾನೆ ಅನ್ನೋದಕ್ಕೆ ನನ್ನ ಲೈಫೇ ಎಕ್ಸಾಂಪಲ್ಲು. ಅದಷ್ಟು ಬ್ಯಾಡ್ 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 ಎಕ್ಸ್ಪೀರಿಯನ್ಸ್ ಆದಮೇಲೆ ನೆಕ್ಸ್ಟು ನನ್ನ ಜೀವನದಲ್ಲಿ ಆಗಿದ್ದೆಲ್ಲ ಒಳ್ಳೆ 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 ಗುಡ್ ಮೆಮೊರೀಸೇ. ಸ್ಟಾರ್ಟ್ ಮಾಡ್ತೀನಿ. ಸೊ ಮೊದಲೇ ಹೇಳಿದ್ದೀನಿ, ನಮ್ಮ ಹುಡುಗ ನನಗೆ ಸಿಕ್ಕಿದ್ದೇನೆ ಎಚ್ ಡಿ ಎಫ್ ಸಿ ಬ್ಯಾಂಕಲ್ಲಿ. ಫಸ್ಟ್ ಕಾಲ್ ಮಾಡಿದೆ ಕ್ರೆಡಿಟ್ ಕಾರ್ಡಿಗೆ ಅಂತ. ಅವ್ನು ಆಲ್ರೆಡಿ ಕ್ರೆಡಿಟ್ ಕಾರ್ಡ್ ತೊಗೊಂಡಿದ್ದಾನೆ, ಆದ್ರೂ ಎಷ್ಟು ಕಾಗೆ ಹಾರಿಸ್ತಾ ಇದ್ದ ಅಂದರೆ, ಎಷ್ಟು ಕಾರ್ಡ್ ಲಿಮಿಟ್ ಬರುತ್ತೆ, ಏನು ಬರುತ್ತೆ, ಫ್ಯೂಚರ್ಸ್ ಏನು, ನನಗೆಲ್ಲ ಅಫಿಷಿಯಲ್ ಮೇಲ್ ಮಾಡೋಕ್ಕಾಗತ್ತಾ ಅಂತ ಕೇಳ್ತಾ ಇದ್ದ. ನಾನು ಇವನು ಯಾರು ಗುರು ಹಿಂಗೆ ಮಾತಾಡ್ತಾನಲ್ಲ, ಗೊತ್ತಾಗಲ್ವ ಇವನಿಗೆ ಅಂತ ಬೈಕೋತಾ ಇದ್ದೆ. ಆಮೇಲೆ ನೋಡಿದ್ರೆ ಅವನೇ ಅಂತ ಗೊತ್ತಾಯಿತು. ನಮ್ಮದೇನು ಡಿಪಾರ್ಟ್ಮೆಂಟ್ ಇತ್ತು ಕ್ರೆಡಿಟ್ ಕಾರ್ಡ್ ಡಿಪಾರ್ಟ್ಮೆಂಟು, ಅಲ್ಲಿಗೆ ಬಂದ. ಇವನ ಗುರು ನನ್ನ ಹತ್ರ ಹಿಂಗೆಲ್ಲ ಮಾತಾಡ್ಬಿಟ್ನಲ್ಲ ಅಂತ ನಮ್ಮ ಮ್ಯಾನೇಜರ್ಗೆ ಹೇಳ್ಬಿಟ್ಟು ಬೈಸಿದ್ದೆ. ಅಲ್ಲಿಂದನೇ ಪರಿಚಯ ಆಗಿದ್ದು ನನ್ನ ಅವನ ಕಾಂಟ್ಯಾಕ್ಟ್ ಎಕ್ಸ್ಚೇಂಜ್, ನಂಬರ್ ಎಕ್ಸ್ಚೇಂಜ್ ಆಗಿದ್ದು ಅಲ್ಲಿಂದ. ಸೊ ನಾನು ಏನೇ ಲೀಡಿದ್ರು ಕೊಡ್ತಾಯಿದ್ದೆ, ಅವನು ಏನೇ ಲೀಡಿದ್ರು ಕೊಡ್ತಾಯಿದ್ದ ಅಷ್ಟೇ. ಅದು ಬಿಟ್ಟರೆ ಬೇರೆ ಏನೂ ಇಲ್ಲ. ನಾನು ಎಚ್ ಡಿ ಎಫ್ ಸಿಗೆ ಜಾಬಿಗೆ ಜಾಯ್ನ್ ಆಗಿರೋದು ಟೂ ತೌಸಂಡ್ ಏಯ್ಟೀನಲ್ಲಿ. ಏಯ್ಟೀನಿಂದ ನೈನ್ಟೀನ್ ಒಂದು ವರ್ಷ ಅಲ್ಲೇ ಇದ್ದರೂ ನನ್ನ ಕಣ್ಗೂ ಕಾಣಿಸಿಲ್ಲ, ನನಗೆ ಕಾಂಟ್ಯಾಕ್ಟೂ ಆಗಿಲ್ಲ. ನೋಡಿ, ವಿಧಿ ಹಣೆ ಬರ ಇದಕ್ಕೇನಂತೀರ ಗೊತ್ತಿಲ್ಲ. ಸುತ್ತಮುತ್ತ ಇದ್ರೂ ನಮಗೆ ನಮ್ಮವರು ಅಂತ ಗೊತ್ತೇ ಆಗಲ್ಲ ಅಲ್ವಾ. ಸೊ ಅವ್ನು ಒಂದು ವರ್ಷ ಆಗಬೇಕಿತ್ತೇನೋ ನನಗೆ ಪರಿಚಯ ಆಗಬೇಕು ಅಂತಂದರೆ. ಟು ತೌಸಂಡ್ ಟ್ವೆಂಟಿಯಲ್ಲಿ ನನಗೆ ಅವನು ಪರಿಚಯ ಆಗಿದ್ದು. ಎರಡು ಸಾವಿರದ ಇಪ್ಪತ್ತರಲ್ಲಿ ಎರಡು ವರ್ಷ ತಗೋತು ನೋಡು. ಒಂದೇ ಬ್ಯಾಂಕಲ್ಲಿದ್ದೀವಿ, ಸುತ್ತಮುತ್ತನೇ ಇದ್ದೀವಿ, ಅಕ್ಕಪಕ್ಕನೇ ಗುರು, ತುಂಬ ಏನು ದೂರ ಇಲ್ಲ. ಅವ್ರ ಡಿಪಾರ್ಟ್ಮೆಂಟಲ್ಲಿ, ನಮ್ಮ ಡಿಪಾರ್ಟ್ಮೆಂಟ್ ಇಲ್ಲಿ. ಸೊ ಪರಿಚಯ ಆಗೋಕ್ಕೆ ಎರಡು ವರ್ಷ ಬೇಕಾಯಿತು. ಇನ್ನೊಂದೇನು ಅಂದರೆ, ನಮ್ಮ ಹುಡುಗ ಕೆಲಸ ಬಿಟ್ಬಿಟ್ಟಿದ್ದ. ಬಿಟ್ಟಾದಮೇಲೆ ನೆಕ್ಸ್ಟು ಅವನು ವಾಪಸ್ ಊರಿಗೆ ಹೋಗ್ತಾಯಿದ್ದ. ಆ ಟೈಮಲ್ಲಿ ನನಗೆ ಅಷ್ಟೊಂದು ಪರಿಚಯ ಇರಲಿಲ್ಲ. ಆದರೂ ಹೇಗೆ ಸ್ಟಾರ್ಟ್ ಆಯಿತು ಅಂದರೆ, ಕಾಲ್ ಮಾಡಿದ್ದೆ, ಬೆಳಿಗ್ಗೆ ಕಾಲ್ ಮಾಡಿದ್ದೆ, ಕ್ರೆಡಿಟ್ ಏನೋ ಪಿ ಎಲ್ ಲೀಡಿದೆ ಅಂತೇಳಿ. ಅವನೇನು ಮಾಡ್ದ ಅಂದರೆ, ರಾತ್ರಿ ಕಾಲ್ ಮಾಡಿದ್ದಾನೆ ಒಂದು ಲೆವೆನ್ ಓ ಕ್ಲಾಕಲ್ಲೇನೋ. ಕೆಲಸ ಬೇರೆ ಅವತ್ತೇ ಬಿಟ್ಬಿಟ್ಟಿದ್ದೆ, ನಂಗೆ ಗೊತ್ತಿರಲಿಲ್ಲ ಕೆಲಸ ಬಿಟ್ಬಿಟ್ಟಿದ್ದಾನೆ ಅಂತೇಳಿ. ಬಂಡ ಧೈರ್ಯ ಕೆಲವೊಂದು ಹೇಗೆ ಮುನ್ಸೂಚನೆ ಸಿಗುತ್ತೆ ಅಂದರೆ ಗೊತ್ತಿಲ್ಲ. ನಾನು ಇದನ್ನು ಓಪನ್ ಆಗಿ ಹೇಳಬೇಕೋ ಇಲ್ವೋ ಅಂತ. ನನ್ನ ಲವ್ ಸ್ಟೋರಿ ಅಲ್ವಾ, ಸೊ ನಾನು ಹೇಳ್ಕೊತಾ ಇದ್ದೀನಿ, ಹೆಮ್ಮೆಯಿಂದ ಹೇಳ್ಕೊತಾ ಇದ್ದೀನಿ. ನಾನು ಪಿ ಜಿಯಲ್ಲಿದ್ದೆ. ಅವನೊಂದು ಹನ್ನೊಂದು ಗಂಟೆಗೆ ಕಾಲ್ ಮಾಡ್ದೆ, ಮಾತಾಡ್ತಾಯಿದ್ದೆ. ಯಾವ ಪೀಕ್ ಲೆವೆಲಲ್ಲಿದ್ನೋ ಏನೋ ಗೊತ್ತಿಲ್ಲ. ಈಗ ಹೊರಗಡೆ ಬತ್ತೀಯ ಹೇಳು ಗುರು ಅಂದ. ನನಗೂ ಏನೋ ಬಂಡ ಧೈರ್ಯ ಮಾಡಿದೆ. ಅದೇನೋ ಒಂಥರ ಏನೋ ದೇವರು ಗ್ರೀನ್ ಸಿಗ್ನಲ್ ಕೊಟ್ಟಂಗೆ ಅನಿಸುತ್ತೆ, ಫ್ಯೂಚರ್ ಇವನೇ ಅಂತ. ನಾನು ಪಿ ಜಿ ಎಲ್ಲ ಲಾಕ್ ಮಾಡಿದರು, ಗೇಟ್ ಜಂಪ್ ಮಾಡಿ ಲೆವೆನ್ ಓ ಕ್ಲಾಕಲ್ಲಿ ಅವನ ಜೊತೆ ಬೈಕಲ್ಲೋಗಿ ಎಷ್ಟು ದೂರ ಅಂದರೆ ಮಧ್ಯದಲ್ಲಿ ಇನ್ನೂ ಇಬ್ಬರು ಕೂತ್ಕೋಬೋದು. ಅಲ್ಲಿ ಅವ್ನು ಬೈಕ್ ಓಡಿಸ್ತಾ ಇದ್ದಾನೆ, ಮಧ್ಯದಲ್ಲಿ ಇನ್ನೂ ಇಬ್ಬರು ಕೂತ್ಕೋಬೋದು. ಅಷ್ಟು ಗ್ಯಾಪ್ ಬಿಟ್ಬಿಟ್ಟು ಹಿಂದೆ ಕೂತ್ಕೊಂಡು ಹಿಂದೆ ಬೈಕ್ ಏನೋ ಸ್ಟ್ಯಾಂಡ್ ಇರುತ್ತಲ್ಲ ಅದನ್ನು ಹಿಡ್ಕೊಂಡು ಕೂತಿದ್ದೆ. ಹನ್ನೊಂದುವರೆಯಲ್ಲಿ ಸಬರಿಗೆ ಹೋದ್ವಿ. ಅಲ್ಲೇನಾದ್ರು ಸ್ನ್ಯಾಕ್ಸ್ ತಿನ್ನೋಣ ಅಂತ ಹೋದ್ವಿ. ಭಯ, ಮಾ ಒಂದು ಮಾತು ಆಡಿಲ್ಲ ಬೈಕಲ್ಲಿ. ಹೋಗೋದೇನೋ ಹೋಗ್ಬಿಟ್ಟಿದ್ದೀನಿ ಗೇಟ್ ಜಂಪ್ ಮಾಡಿ.
ಏನೂ ಮಾತಾಡ್ತಾಯಿಲ್ಲ. ಸಬ್ಬರಿಗೆ ಹೋದ್ವಿ, ಸುತ್ತಿದ್ವಿ, ವಾಪಸ್ ಪಿ ಜಿಗೆ ಕರ್ಕೊಂಬಂದ್ಬಿಟ್ಟ. ವಾಪಸ್ ಪಿ ಜಿ ಗೇಟ್ ಜಂಪ್ ಮಾಡ್ಕೊಂಡು ಹೋಗ್ಬಿಟ್ಟು ದಬಾಕಂಡೆ ನಾನು ಅಷ್ಟೇ. ಅದಾದಮೇಲೆ ಅವನು ವಾಪಸ್ ಊರಿಗೆ ಹೋದ. ಮುಂದೆ ಸ್ಟಾರ್ಟ್ ಆಯಿತು, ವಾಪಸ್ ಬಂದ, ಲೈಫ್ ಸ್ಟೋರಿ ಎಲ್ಲ ಸ್ಟಾರ್ಟ್ ಆಯಿತು. ನನಗೆ ಸುಮು ಪರಿಚಯ ಆದ್ಲು. ಸುಮು ರೂಮಲ್ಲಿದ್ಲಲ್ಲ, ಅವಳೇ ಬೆಸ್ಟ್ ಫ್ರೆಂಡ್ ಆದ್ಲು. ಸುಮು ಅವ್ರಿಗೂ ಬೇರೆಯವ್ರಿಗೆಲ್ರಿಗೂ ಗೊತ್ತಾಗ್ತಾ ಹೋಯ್ತು ಅವಳ ಬಂಡವಾಳ ಏನು, ಅದೇನು ಇದೇನು ಅಂತ. ಸೊ ಅವರು ಅವಾಯ್ಡ್ ಮಾಡಿದ್ರು ಬಿಟ್ಟರೋ ನಂಗೆ ಗೊತ್ತಿಲ್ಲ, ಅವ್ರ ಬಾಂಡಿಂಗ್ ಚೆನ್ನಾಗೇ ಇರಲಿ. ಟೂ ತೌಸಂಡ್ ಇಲ್ಲಿಂದ ನಮ್ಮ ಲವ್ ಸ್ಟೋರಿ, ನನ್ನ ಲವ್ ಸ್ಟೋರಿ ಸ್ಟಾರ್ಟ್ ಆಗಿದ್ದು, ನನ್ನ ಬಾಂಡಿಂಗು ನಮ್ಮ ಆದಿ ಜೊತೆ. ಟೂ ತೌಸಂಡ್ ಟ್ವೆಂಟಿ ಒನ್ನಲ್ಲಿ ಅವನೇನು ಮಾಡ್ದ, ಸೊ ನಾನು ಯಾಕೆ ಪ್ರಪೋಸ್ ಮಾಡಬಾರ್ದು ಅಂದ್ಬಿಟ್ಟು, ಇದಕ್ಕೂ ಮುಂಚೆ ನಮ್ಮ ಆದಿ ಫ್ರೆಂಡ್ಸ್ ಎಲ್ಲ ನನಗೆ ಪರಿಚಯ ಆದರು. ಮಂಜುಶ್ರೀ, ತನು, ಸುನಿಲ್ ಮತ್ತು ದರ್ಶನಣ್ಣ ಅಂತ. ಎಷ್ಟು ಒಳ್ಳೆ ಬಾಂಡಿಂಗು, ಒಳ್ಳೆ ಫ್ರೆಂಡ್ಶಿಪ್ಪು, ಒಳ್ಳೆ ಜನಗಳು ಅಂದರೆ ಇವರಂಥ ಫ್ರೆಂಡ್ಸು ನನಗೆ ಯಾಕೆ ಮುಂಚೆನೇ ಸಿಗಲಿಲ್ಲ ಗುರು. ನಾನು ಟೂ ತೌಸಂಡ್ ಏಯ್ಟೀನಲ್ಲಿ ಕ್ರೆಡಿಟ್ ಕಾರ್ಡಿಗೆ ಬಂದ ತಕ್ಷಣಕ್ಕೆ ನನಗೆ ಯಾಕೆ ಇವರೆಲ್ಲ ಸಿಗಲಿಲ್ಲ ಅನ್ನುವಷ್ಟು ಕೊರಗುವಷ್ಟು ನನಗೆ ಇವ್ರ ಫ್ರೆಂಡ್ಶಿಪ್ ತುಂಬ ಇಷ್ಟ ಆಯಿತು. ತುಂಬ ಜೆನ್ಯೂನ್ ಫ್ರೆಂಡು, ಸ್ವಾರ್ಥಿಗಳು ಯಾರೂ ಇರಲಿಲ್ಲ, ಜಿಪುಣ ಅಂತೂ ಯಾರೂ ಇರಲೇ ಇಲ್ಲ. ಮತ್ತು ಹಿಂದೆ ಒಂದು ಮುಂದೆ ಒಂದು ಇರಲಿಲ್ಲ ಈ ಡೌರಾಣಿ ಥರ. ತುಂಬ ಅಂದರೆ ತುಂಬ ಪ್ಯೂರ್ ಸೋಲ್ ಇವರು. ಇಷ್ಟೋ ಜನ ಒಂಥರ ನನ್ನ ಲೈಫೇ ಒಂಥರ ಸ್ಟ್ಯಾಂಡರ್ಡ್ ಲೈಫ್ ಆಗೋಯ್ತು. ನಮ್ಮ ಆದಿ ಪರಿಚಯ ಆಗಿ ನಮ್ಮ ಆದಿಯಿಂದ ಇವರೆಲ್ಲ ಫ್ರೆಂಡ್ಶಿಪ್ ಆದಮೇಲೆ ಸಿಕ್ಕಾಬಟ್ಟೆ ಇಷ್ಟ ಆದರು ಈ ಫ್ರೆಂಡ್ಶಿಪ್ಪು. ಪಿ ಜಿಲಿದ್ದು ಎಷ್ಟು ನಾನು ಅಲ್ಲಿ ತನಕ ನಾನು ನಮ್ಮ ನಮ್ಮ ದರ್ಶು ಪರಿಚಯ ಆಗೋ ತನಕ ಹೇಳಿದ್ನಲ್ಲ, ಕೆಲಸ ಆಯಿತು ಪಿ ಜಿ ಆಯಿತು, ಕೆಲಸ ಆಯಿತು ಪಿ ಜಿ ಆಯಿತು, ಅಷ್ಟರಲ್ಲೇ ಇದ್ದೆ. ಈ ಫ್ರೆಂಡ್ಶಿಪ್ ಎಲ್ಲ ಆದಮೇಲೆ ಎಲ್ಲ friends D R C first time ನಾನು ಡಿ ಆರ್ ಸಿ ನಾನು ನಾನು ಹೇಳಿದ್ದು ಒಂದೇ ಡೈಲಾಗು, ಯಪ್ಪ ನಾನು ಇಲ್ಲಿಗೆ ಬರ್ತಾ ಇರೋದು ಫಸ್ಟ್ ಟೈಮ್ ಗೊತ್ತಾ ಅಂತ. ಡಿ ಆರ್ ಸಿ ಕರ್ಕೊಂಡೋದ್ರು, ಪಿಜ್ಜಾ ಕರ್ಕೊಂಡೋದ್ರು, ಕೆ ಎಫ್ ಸಿ ಕರ್ಕೊಂಡೋದ್ರು. ನನ್ನ ಲೈಫಲ್ಲೇ ನೋಡಿರಲಿಲ್ಲ, ದೇವರಾಣೆ ಹೇಳ್ಕೊತೀನಿ ಪ್ರಾಂಪ್ಟಾಗಿ. ನಮ್ಮ ತನು ಹೇಳೋಳು ಯಾವಾಗಲೂ, ಲೀಲು ಡೈಲಾಗ್ ಹೇಳ, ಯಪ್ಪ ನಾನು ಇಲ್ಲಿಗೆ ಬಂದಿರೋದು ಫಸ್ಟ್ ಟೈಮ್ ಗೊತ್ತಾ ಅಂತ. ಅಷ್ಟು ಚೆನ್ನಾಗಿತ್ತು ನನ್ನ ಲೈಫು, ಬ್ಯೂಟಿಫುಲ್ ಆಯಿತು. ಆ ಕಚಡ ಡೌರಾಣಿ ಎಲ್ಲರನ್ನೂ ಬಿಟ್ಟು ಬಂದ ಮೇಲೆ ಒಂದೊಂದು ರಾತ್ರಿ ನೆನ್ಸ್ಕೊಬಿಟ್ರೆ ರಕ್ತ ಕುದಿಯೋದು, ನಿದ್ದೆನೇ ಬರ್ತಾ ಇರಲಿಲ್ಲ, ಅಳು ಬರೋದು, ಇವ್ರು ಯಾಕೆ ನನ್ನ ಲೈಫಲ್ಲಿ ಈ ಥರ ಮೋಸ ಮಾಡಿದ್ರು, ಹಿಂಗೆಲ್ಲ ಬಂದರು, ಅವಳಿಗೇನು ಸಿಕ್ತು ಗುರು, ಆ ನನ್ನ ಲೈಫಲ್ಲಿ ಬಂದು ಆಟ ಆಡೋಕ್ಕೆ ಏನು ಸಿಕ್ತು ಅವಳಿಗೆ ಅಂತ. ಹೇಳಿದ್ನಲ್ಲ, ಕರ್ಮ ಅನುಭವಿಸ್ತಾರೆ, ಬಿಟ್ಟು ಬಿಡ್ಬೇಕು ಅಲ್ಲಿಗಷ್ಟೇ. ಯಾರು ಯಾರ ಬಗ್ಗೆನೂ ಶಾಪ ಹಾಕೋ ಅವಶ್ಯಕತೆ ಇಲ್ಲ. ಕಲಿಗಾಲ ಇದು, ಅಲ್ಲಲ್ಲೇ ತೋರಿಸ್ತಾ ಇರ್ತದೆ, ಅಲ್ಲೇ ಡ್ರಾ ಅಲ್ಲೇ ಬಹುಮಾನ. ಅದು ಬಿಟ್ಬಿಡೋಣ, ನನ್ನ ಲವ್ ಸ್ಟೋರಿ ಇಲ್ಲಿಗೆ ಬರ್ತೀನಿ. ಸೊ ಇಲ್ಲಿಂದ ನಮ್ಮ ಫ್ರೆಂಡ್ಶಿಪ್ ಸಿಕ್ಕಾಪಟ್ಟೆ ಸ್ಟಾರ್ಟ್ ಆಯಿತು. ಒಳ್ಳೊಳ್ಳೆ ಟೈಮ್ ಸ್ಪೆಂಡ್ ಮಾಡಿದ್ವಿ, ಒಳ್ಳೊಳ್ಳೆ ಜಾಗಗಳನ್ನ ಸುತ್ತಿದ್ವಿ, ತುಂಬ ಅಂದರೆ ತುಂಬ ಲೈಫ್ ಎಂಜಾಯ್ ಮಾಡಿದೆ. ಫ್ರೆಂಡ್ಶಿಪ್ ಅಂದರೆ ಹಿಂಗಿರಬೇಕು ಅನ್ನೋದೊಂದು ಹೊಟ್ಟೋಗಿತ್ತು. ಫ್ರೆಂಡ್ಶಿಪ್ ಬಗ್ಗೆ ನಂಬಿಕೆನೇ ಹೊಟ್ಟೋಗ್ಬಿಟ್ಟಿತ್ತು ನನಗೆ ಆ ಡೌರಾಣಿಯಿಂದ. ಇವರೆಲ್ಲ ಸಿಕ್ಕಿದ್ಮೇಲೆ ನನ್ನ ಲೈಫ್ ಇನ್ನೂ ಒಂದು ರೇಂಜಿಗೆ ಪೀಕ್ ಲೆವೆಲ್ ಆಯಿತು. ಡ್ರೆಸ್ ಚೇಂಜ್ ಚೇಂಜ್ ಆಯಿತು, ನನ್ನ ಲೈಫ್ ಸ್ಟೈಲ್ ಚೇಂಜ್ ಆಯಿತು, ಕಂಪ್ಲೀಟ್ ಎಲ್ಲ ಚೇಂಜ್ ಆಗೋದೆ. ಸೊ ನನಗೂ ಒಂಥರ ಅನ್ಸೋದು, ನಮ್ಮ ಹುಡ್ಗನೂ ಯಾಕೆ ಹಿಂಗಿರಬಾರ್ದಿತ್ತು, ಇವನಿಂದನೇ ನನ್ನ ಜೀವನನೇ ಚೇಂಜ್ ಆಯ್ತಲ್ಲ ಅಂತ. ಸೊ ಟು ತೌಸಂಡ್ ಟ್ವೆಂಟಿ ಒನ್ನಲ್ಲಿ ಏನು ಮಾಡ್ದ ಅವನು, ಇಬ್ರಿಗೂ ಒಂಥರ ಮೆಚೂರ್ ಮೈಂಡ್ ಆಯಿತಾ. ಸೊ ಏನು ಮಾಡಬೇಕು ಅಂತ ಗೊತ್ತಾಗ್ತಾ ಇರಲಿಲ್ಲ.
ನಮ್ಮ ಹುಡುಗಗೂ ನನಗೂ ಇಬ್ರಿಗೂ ಮೆಚೂರ್ ಮೈಂಡ್ ಇತ್ತು. ಸೊ ಏನು ಮಾಡೋದು, ಟು ತೌಸಂಡ್ ಟ್ವೆಂಟಿ ಒನ್ನಲ್ಲಿ ಪೂಜಾರಿ ಫಿಶ್ ಲ್ಯಾಂಡಿಗೆ ಕರ್ಕೊಂಡೋಗ್ಬಿಟ್ಟು ನಾನಿವತ್ತು ಇವಳಿಗೆ ಪ್ರಪೋಸ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ ಅಂತಂದ. ಇದಕ್ಕೂ ಮುಂಚೆ ಇನ್ನೊಂದು ಹೇಳ್ತೀನಿ, ಆ ರೂಮಲ್ಲಿ ನನ್ನ ಬಗ್ಗೆ ಇಲ್ಲದೆ ಇರೋದೆಲ್ಲ ಹಾಕ್ಕೊಡ್ತಾ ಇದ್ಲಲ್ಲ, ನಮ್ಮಿಬ್ಬರ ಬಗ್ಗೆ ಲವ್ವೇ ಇರಲಿಲ್ಲ ಗುರು. ಒಂದು ಒಳ್ಳೆ ಬಾಂಡಿಂಗ್ ಫ್ರೆಂಡ್ಶಿಪ್ ಕ್ರಿಯೇಟ್ ಆಗಿತ್ತೆ ಹೊರತು ಲವ್ ಅನ್ನೋ ಇಂಟೆನ್ಷನ್ನೇ ಇರಲಿಲ್ಲ. ಅವಳು ನನಗೆ ಇನ್ನೊಬ್ಳು ಬಂದ್ಬಿಟ್ಟು ಬೈದ್ಲಲ್ಲ, ನೀನು ಯಾರು ಅವನ ಜೊತೆ ಮಾತಾಡೋಕ್ಕೆ ಅಂತ. ನಾನು ಅವತ್ತು ಚಾಲೆಂಜ್ ಹಾಕ್ದೆ, ಅದು ಯಾ ದೇವರು ಅಸ್ತು ಅಂದ್ಬಿಟ್ರು ಏನೋ ಗೊತ್ತಿಲ್ಲ, ನಾನು ಮದುವೆ ಆದರೆ ಅವನ್ನೇ ಮದುವೆ ಆಯ್ತೀನಿ, ಏನು ಮಾಡ್ಕತ್ತೀಯ ಮಾಡ್ಕೊ ಅಂತ. ದೇವ್ರ ಅಸ್ತು ಅಂದ್ಬಿಟ್ಟ ಅನ್ಸುತ್ತೆ, ಅದಕ್ಕೆ ಮದುವೆನೇ ಆಗೋಯ್ತು. ಇವಿ ಚೆನ್ನಾಗಿದ್ದೀವಿ ಇವಾಗ. ಟು ತೌಸಂಡ್ ಟ್ವೆಂಟಿ ಒನ್ನಲ್ಲಿ ಹೊಸ ವರ್ಷದ ದಿನವೇ ನಮ್ಮ ಹುಡುಗ ನನಗೆ ಪ್ರಪೋಸ್ ಮಾಡ್ದ. ನಾನು ಬೇಡ ಅಂತ ಹೇಳಿದೆ. ಅಂದರೆ ಬೇಡ ಅನ್ನೋದಕ್ಕಿಂತ ಏಯ್ ಕಾಮಿಡಿ ಮಾಡ್ತಾನೆ ಇವನು, ಜೋಕ್ ಮಾಡ್ತಾ ಇದ್ದಾನೆ ಅಂತ ಅಂತ ಹೇಳ್ತಾ ಇದ್ದೆ ಫ್ರೆಂಡ್ಸ್ಗಳ ಮುಂದೆ ಎಲ್ಲ. ನಮ್ಮ ದರ್ಶನಣ್ಣ ತನು ನಾನು ಎಲ್ಲರೂ ಇದ್ವಿ. ಹೇಗೆ ಅಂದರೆ ನಮ್ಮ ಸುಮನಣ್ಣ ಹೇಳ್ತು ಅವಾಗ, ಜೀವನ ನಿಂದು, ಯೋಚನೆ ಮಾಡು, ಮದುವೆ ಆಗ್ಬಿಡ್ತೀಯ, ಆಮೇಲೆಲ್ಲ ನೀನೇ ನೋಡಬೇಕು ಅಂತ. ನಾನು ಯೋಚನೆ ಮಾಡಿದೆ, ಇಂಟರ್ ಕ್ಯಾಸ್ಟ್ ಬೇರೆ, ಊರು ದೂರ ಬೇರೆ, ಇದನ್ನೆಲ್ಲ ನೋಡ್ತಾ ಇದ್ದೆ ನಾನು, ಲೆಕ್ಕ ಹಾಕ್ತಾಯಿದ್ದೆ. ನಮ್ಮೂರು ಮೈಸೂರಿಂದ ನಮ್ಮೂರು ಮೂವತ್ತೈದು ಕಿಲೋಮೀಟ್ರು, ಮೈಸೂರಿಂದ ನಮ್ಮ ದರ್ಶೂರವ್ರಿಗೆ ತೊಂಬತ್ತು ಕಿಲೋಮೀಟ್ರು, ಅಲ್ಲಿಗೆ ಎಷ್ಟು ಕಿಲೋಮೀಟ್ರ್ ಆಯಿತು, ಇಷ್ಟು ದೂರ, ಇಂಟ್ರ್ ಕ್ಯಾಸ್ಟ್ ಬೇರೆ, ನಮ್ಮ ಮನೇಲಿ ಮೆಟ್ಟು ತಗೊಂಡು ಹೊಡಿತಾರೆ, ಮನೇಲಿ ಯಾರೂ ಒಪ್ಪಲ್ಲ, ಆಮೇಲೆ ಊರವರಂತೂ ಮೊದಲೇ ಒಪ್ಪಲ್ಲ, ಹೆಂಗೆ ಟ್ರೀಟ್ ಮಾಡ್ತಾರೆ ನಮ್ಮನ್ನು, ಹೆಂಗೆ ನೋಡ್ತಾರೆ ಹೇಳಿ ಅಂತ ಅಂದ್ಬಿಟ್ಟು ನಾನು ಒಂದು ಸ್ವಲ್ಪ ದಿನ ಯೋಚನೆ ಮಾಡಿದೆ, ಇಲ್ಲ ಬೇಡ ಅಂದ್ಬಿಟ್ಟು ಸುಮ್ಮ ಡ್ರಾಪ್ ಮಾಡಿ ಸುಮ್ಮನೆ ಆಗಿಬಿಟ್ಟಿದ್ದೆ. ಹಾಗೆ ಟೈಮ್ ಕಳೀತಾ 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 ನಾನೇನು ಮಾಡಿದೆ, ನಾನು ನೆಕ್ಸ್ಟ್ ಪ್ರಪೋಸ್ ಮಾಡಿದೆ. ಇಲ್ಲ, ಇವನಿಂದ ನನ್ನ ಲೈಫ್ ಕಂಪ್ಲೀಟ್ ಚೇಂಜ್ ಆಗಿದೆ, ನಾನು ಹ್ಯಾಪಿಯಾಗಿದ್ದೀನಿ, ಇದಕ್ಕಿಂತ ಇನ್ನೇನು ಬೇಕು ಅಂದ್ಬಿಟ್ಟು ನಾನು ಪ್ರಪೋಸ್ ಮಾಡಿದೆ. ಅವ್ನು ಬೇಡ ಅಂತಿದ್ದಾನೆ ಅವಾಗ. ಹೀಗೆ ಆಗೋಯ್ತು ಒಂದು ಮೂರು ನಾಲ್ಕು ಸಲ. ಅವ್ನು ಅವನು ಓಕೆ ಅನ್ನೋದು, ನಾನು ಬೇಡ ಅನ್ನೋದು, ಇಲ್ಲ ನಾನು ಓಕೆ ಅನ್ನೋದು, ಅವ್ನು ಬೇಡ ಅನ್ನೋದು. ಸೊ ಕೊನೆಗೆ ಒಂದಿನ ಆಯಿತು ಒಪ್ಕೊಳ್ಳೋದ ಅಂದ್ಬಿಟ್ಟು ಇಬ್ಬರು ಒಪ್ಕೊಂಡ್ವಿ. ಮನೆಗೆ ಒಪ್ಸೋದು ಹೆಂಗೆ, ಅವನಂದ ನಮ್ಮ ಮನೇಲಿ ಏನು ತೊಂದರೆ ಇಲ್ಲ, ಸೊ ನಾನು ನಮ್ಮ ಮನೆಯವ್ರಿಗೆಲ್ಲ ಹೇಳ್ಕೊತೀನಿ, ನೀನು ತಲೆ ಕೆಡ್ಸ್ಕೊಬೇಡ ಅಂತ. ಸರಿ ಆಯಿತು, ನಮ್ಮ ಮನೇಲಿ ಆಲ್ರೆಡಿ ನನ್ನ ತಂಗಿಗೆ ಮದುವೆಯಾಗಿ ನಮ್ಮ ಭಾವ ಇದ್ದಾರೆ, ಭಾವನ ಒಪ್ಪಿಸ್ಬೇಕು, ಅಣ್ಣನ ಒಪ್ಪಿಸ್ಬೇಕು, ಅಮ್ಮನ ಒಪ್ಪಿಸ್ಬೇಕು. ಇನ್ನೊಂದೇನು ಬಂಡ ಧೈರ್ಯ ಅಂದರೆ ದುಡಿತಾ ಇದ್ದೀನಿ ನಾನು. H D F C credit ಕಾರ್ಡಿಗೆ ಬಂದಮೇಲೆ ನಾನು ನಾನೇ ಓನಾಗಿ ಗಾಡಿ ತೊಗೋತಾ ಇದ್ದೀನಿ ಅಂದರೆ ನಮ್ಮ ಫಿನಾನ್ಷಿಯಲಿ ಕಂಪ್ಲೀಟ್ ಪಿಕಪ್ ಆಗಿ ಹೋಗಿದ್ವಿ. ಸೇವಿಂಗ್ಸ್ ಸೇವಿಂಗ್ಸಿಗೆ ಸ್ಟಾರ್ಟ್ ಆಗಿತ್ತು, ಕಂಪ್ಲೀಟ್ ಸೇವಿಂಗ್ಸಿಗೆ ಸ್ಟಾರ್ಟ್ ಆಗಿತ್ತು, ಚೆನ್ನಾಗಿತ್ತು ಒಂಥರ ನಮ್ಮ ಲೈಫು. ಸೊ ನಾನೇನು ಮಾಡಿದೆ, ಮದುವೆ ಆಗಬೇಕು ಅನ್ನೋ ಪ್ಲ್ಯಾನೇ ಇರಲಿಲ್ಲ. ಲಾಕ್ಡೌನಲ್ಲಿ ಇರೋ ಬರೋ ದುಡ್ಡೆಲ್ಲ ಹಾಕಿ ಮುಂದ್ಲೋ ಸಾರನ್ನ ತಾರಸಿ ಮಾಡಬೇಕು ಅಂತೇಳಿ ಮನೇನ ಮೋಲ್ಡ್ ಮನೆ ಮಾಡಿಸ್ಬಿಟ್ವಿ. ಮುನ್ ಮುಂದೆ ಫ್ರಂಟ್ ಭಾಗ ಮಾತ್ರ, ಅದಕ್ಕೆ ಒಂದು ಎಂಟು ಲಕ್ಷ ಖರ್ಚಾಗೋಯ್ತು. ಇರೋ ಬರೋ ಸೇವಿಂಗ್ಸ್ ಎಲ್ಲ ಹೋಗಿ ಹಾಕ್ಸ್ಕತ್ತು, ಇನ್ನು ಮಿಕ್ಕಿದ್ದೆಲ್ಲ ಮುಂದೆ ಇರೋದೆಲ್ಲ ಸಾಲನೇ. ಇವಾಗಲೂ ಸಾಲದಲ್ಲೇ ಇದ್ದೀವಿ.
ಸೊ ಹಂಗಾಗಿ ಆ ಮನೆ ಕಟ್ಟುವಾಗಲೂ ನಮ್ಮ ಹುಡುಗ ಹೆಲ್ಪ್ ಮಾಡಿದ್ದಾನೆ. ಆವಾಗ ಫ್ರೆಂಡ್ಶಿಪ್ ಇತ್ತು, ಆದರೂ ಹೆಲ್ಪ್ ಮಾಡಿದ್ದ. ವಾಪಸ್ ಕೊಟ್ಬಿಟ್ವಿ, ಹಂಗೆಲ್ಲ ಇಟ್ಕೋಬಾರ್ದು ಅಂತೇಳಿ. ಸೊ ಫೈನಲಿ ಅಮ್ಮಂಗೆ ಒಪ್ಪಿಸ್ಬೇಕು ಅಂತ ಹೇಳ್ಬಿಟ್ಟು ಪ್ರಿಪೇರೇಷ್ ಪ್ರಿಪ್ರೇಷನ್ ಎಲ್ಲ ಆಗಿ ಒನ್ ಡೇ ನಮ್ಮ ಅಮ್ಮಂಗೆ ಕಾಲ್ ಮಾಡಿ ಈ ಥರ ಈ ಥರ ಈ ಥರ ನಮ್ಮ ಹುಡುಗ, ನನ್ನ ಲೈಫ್ ಚೇಂಜ್ ಆಯಿತು ಅಂತ ಕಂಪ್ಲೀಟ್ ಎಲ್ಲನೂ ಹೇಳ್ಕೊಂಡೆ ನಮ್ಮ ಅಮ್ಮನ ಹತ್ರ. ನಮ್ಮಮ್ಮ ಆಯಿತು ಯೋಚನೆ ಮಾಡ್ತೀನಿ ಅಂತ ಹೇಳ್ತು ಸ್ವಲ್ಪ ದಿನ. ಆಮೇಲೆ ನಮ್ಮ ಭಾವನ ಒಪ್ಸೋಕ್ಕೆ ಟ್ರೈ ಮಾಡಿದೆ. ಸಿಕ್ಕಾಪಟ್ಟೆ ಹೇಳ್ದೆ, ಕುಯ್ತಾ ಇದ್ದೆ ಒಂಥರ ಪಿಟೀಲು ಕುಯ್ದಂಗೆ, ನಮ್ಮ ದರ್ಶು ಹಂಗೆ ಹಿಂಗೆ ಹಿಂಗೆ ಅಂತ. ನೋಡು ನಮ್ಮ ಭಾವನೂ.